108 ಈ ಸಂಖ್ಯೆ ಎಲ್ಲರೂ ಕೇಳಿರಲೇಬೇಕು. ಅದೆಷ್ಟೋ ಸರ್ತಿ ಜಪದ ರೂಪದಲ್ಲೋ ಪ್ರದಕ್ಷಿಣೆ ರೂಪದಲ್ಲೋ ಹೋಮ ಹವನ ಮಾಡುವಾಗ ಸ್ವಾಹ ಅಂತಾರಲ್ಲ, ಆ ಸಂಖ್ಯೆಯ ರೂಪದಲ್ಲೋ. ಹೌದು ಸ್ನೇಹಿತರೆ, 108 ಒಂದು ವಿಸ್ಮಯಕಾರಿ ನಂಬರ್. ಈ ವಿಡಿಯೋ ಪೂರ್ತಿಯಾಗಿ ತಪ್ಪದೆ ನೋಡಿ, ನಿಮಗೆ ವಿಶೇಷ ಅನುಭವವಾಗಲಿದೆ. ಶಿವ ಹಾಗೂ ಶಿವನ ತಾಂಡವ ನೃತ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ಟಿವಿ ಸೀರಿಯಲ್ನಲ್ಲಿ ನೋಡಿರ್ತೀವಿ, ಕೇಳಿರ್ತೀವಿ. ಶಿವನ ತಾಂಡವ ನೃತ್ಯದ ಭಂಗಿಗಳು 108, ಅಂದರೆ ಅದು ಮಂಗಳಕರ. ಶ್ರೀಕೃಷ್ಣನಿಗೆ 108 ಗೋಪಿಕೆಯರು. ಶ್ರೀಕೃಷ್ಣ ಒಂದೇ ಸಮಯಕ್ಕೆ 108 ರೂಪಗಳನ್ನು ತಾಳಿ ತನ್ನ 108 ಗೋಪಿಕೆಯರ ಜೊತೆ ಮನಮೋಹಕ ಸಮಯ ಕಳೆಯುತ್ತಾ ಎಲ್ಲರಿಗೂ ಆನಂದ ನೀಡಿದನು. ನಮ್ಮ ಬ್ರಹ್ಮಾಂಡದ ಸ್ವರೂಪವು 108. ನಮ್ಮಲ್ಲಿ 27 ನಕ್ಷತ್ರ ಹಾಗೂ 4 ದಿಕ್ಕುಗಳು. 27ನ್ನು 4ರಿಂದ ಗುಣಿಸಿದರೆ 108 ಅಲ್ವೇ? ಹಾಗಾದ್ರೆ ಇಡೀ ಬ್ರಹ್ಮಾಂಡದ ಸ್ವರೂಪವೇ 108. ನಮ್ಮ ಸೌರಮಂಡಲದಲ್ಲಿ ಸೂರ್ಯ, ಚಂದ್ರ, ಭೂಮಿಯನ್ನು ನೋಡಿ. ಜ್ಯೋತಿಷ್ಯ ಹಾಗೂ ವಿಜ್ಞಾನದ ಪ್ರಕಾರ ಸೂರ್ಯ ಭೂಮಿಗಿಂತ 108 ಪಟ್ಟು ದೊಡ್ಡವನು, ಭೂಮಿ ಚಂದ್ರನಿಗಿಂತ 108 ಪಟ್ಟು ದೊಡ್ಡದು. ಪರಸ್ಪರ 3 ಗ್ರಹಗಳಿಗೆ 108 ಸ್ಪಿರಿಚುವಲ್ ಕನೆಕ್ಷನ್ ಇದೆ. 9 ಗ್ರಹಗಳಿವೆ, ಅದರಲ್ಲಿ ಭೂಮಿ ಮೂರನೆಯದು. ಮನುಷ್ಯ ಹುಟ್ಟಿದ ಮೇಲೆ ಜನ್ಮ ಕುಂಡಲಿ ತಯಾರಾಗ್ತದೆ. ಅದರಲ್ಲೂ ಸಹ 108 ಜನ್ಮಸ್ಥಾನಗಳಿವೆ. ಅದರಲ್ಲಿ ಎಲ್ಲಾ ಗ್ರಹಗಳು ಸಂಚರಿಸುತ್ತಾ ನಮ್ಮ ಭವಿಷ್ಯವನ್ನು ಡಿಸೈಡ್ ಮಾಡಲಾಗುತ್ತೆ. ಸಂಸ್ಕೃತದಲ್ಲಿ 108 ಅಕ್ಷರ ಮಾಲೆಗಳಿವೆ. ಇದರಲ್ಲಿ 54 ಪುಲ್ಲಿಂಗ, ಅದು ಶಿವನನ್ನು ಪ್ರತಿಬಿಂಬಿಸಿದರೆ 54 ಸ್ತ್ರೀಲಿಂಗ ಶಕ್ತಿ ಸ್ವರೂಪಿಣಿಯಾದ ದೇವಿಯನ್ನು ಪ್ರತಿಬಿಂಬಿಸುತ್ತದೆ. ಇಲ್ಲಿಗೆ ಮುಗಿಯುವುದಿಲ್ಲ ಸ್ನೇಹಿತರೆ, ಮನುಷ್ಯನ ಭಾವನೆಗಳು ಸಹ 108. ಇದರಲ್ಲಿ ನಮ್ಮ ಪಾಸ್ಟ್ ಲೈಫ್ ಅಂದ್ರೆ ಭೂತಕಾಲ 36, ಪ್ರೆಸೆಂಟ್ ಲೈಫ್ 36 ಮತ್ತು ಫ್ಯೂಚರ್ ಲೈಫ್ 36 ಭಾವನೆಗಳು. ಈ ಜೀವನ ಭಾವನೆಗಳ ಆಟವಲ್ಲವೇ? ಆಯುರ್ವೇದದ ಪ್ರಕಾರ ನಮ್ಮಲ್ಲಿ 108 ಪ್ರೆಷರ್ ಪಾಯಿಂಟ್ ಇರುತ್ತದೆ. ಇದನ್ನು ನಾವು ಮುದ್ರಾ ಚಿಕಿತ್ಸೆ ಅಂತಲೂ ಕರಿತೀವಿ. ಸರಿಯಾದ ಮಾರ್ಗದಲ್ಲಿ ಪ್ರೆಷರ್ ಪಾಯಿಂಟ್ ಮೇಲೆ ಪ್ರೆಷರ್ ಹಾಕಿ ಟ್ರೀಟ್ಮೆಂಟ್ ಕೊಟ್ರೆ ಅದೆಷ್ಟೋ ಕಾಯಿಲೆಗಳು ಮೆಡಿಸಿನ್ ಇಲ್ಲದೆ ವಾಸಿಯಾಗುತ್ತದೆ. ಋಷಿ ಮುನಿಗಳು ನಮಗೆ ನೀಡಿದ ಉಪನಿಷತ್ತುಗಳ ಸಂಖ್ಯೆ 108. ನಮ್ಮಲ್ಲಿ ಶಕ್ತಿಪೀಠಗಳು 108, ಸಿದ್ಧಿಪೀಠಗಳು 108. ಇಷ್ಟೇ ಅಲ್ಲ, ಅಲ್ಲಿ ಹೋದಾಗ ಜಪ ಮಾಡುವ ಮಾಲಿಕೆಯ ಸಂಖ್ಯೆಯೂ 108. ನಾವು ನಿಮಿಷಕ್ಕೆ 15 ಬಾರಿ ಉಸಿರಾಡ್ತೇವೆ, ಗಂಟೆಗೆ 900 ಬಾರಿ, 12 ಗಂಟೆಗೆ 10,800 ಬಾರಿ. 24 ತಾಸಿನಲ್ಲಿ 12 ಗಂಟೆ ನಮ್ಮ ಎಲ್ಲಾ ಕೆಲಸಗಳನ್ನು ಮಾಡಿದ್ರೆ ಇನ್ನು 12 ಗಂಟೆ ದೇವರ ಪೂಜೆ, ಧ್ಯಾನ ಹೀಗೆ ಮಾಡಬೇಕು. ಆದ್ರೆ ನಾವು ಮಾಡ್ತೀವಾ? ಮಾಡಲ್ಲ. ಹಾಗಾಗಿ ಹಿರಿಯರು 108 ಬಾರಿ ಜಪ ಪ್ರದಕ್ಷಿಣೆ ಮಾಡುವಂತ ಹೇಳ್ತಾ ಇದ್ರು. ಗಂಗಾ ನದಿ ಅತ್ಯಂತ ಪವಿತ್ರ ನದಿ. ಅನೇಕ ದೇವತೆಗಳ ಪ್ರಯಾಗ ಪರ್ವ ಸಂಗಮವಾಗುವುದೇ ಇಲ್ಲಿ. ಗಂಗಾ ನದಿಯ ಅಕ್ಷಾಂಶ ರೇಖಾಂಶವೂ ಸಹ 12 ಡಿಗ್ರಿ ಒಂದು ಕಡೆಯಿಂದಾದರೆ ಇನ್ನೊಂದು ಕಡೆಯಿಂದ 9 ಡಿಗ್ರಿ. ಇವೆರಡನ್ನು ಗುಣಿಸಿದಾಗ ಸಿಗುವುದೇ 108. ಹಿಂದೂ ಧರ್ಮದಲ್ಲಿ 9, ಇದು ಅತ್ಯಂತ ಪವರ್ಫುಲ್ ನಂಬರ್. 108ನ್ನು ಸಪರೇಟ್ ಆಗಿ ಕೂಡಿಸಿದಾಗ ಟೋಟಲ್ ಆಗಿ 9 ಬರುತ್ತೆ. ಇನ್ನು ಕೊನೆಯದಾಗಿ ಮನುಷ್ಯನ ದೇಹದೊಳಗಿನ ಟೋಟಲ್ ಟೆಂಪರೇಚರ್ 108 ಡಿಗ್ರಿ. ಒಂದು ವೇಳೆ 108 ಡಿಗ್ರಿ ಮೀರಿದರೆ ಮನುಷ್ಯನ ದೇಹ ಕೆಲಸ ಮಾಡೋದೇ ನಿಲ್ಲುತ್ತದೆ. ಇವೆಲ್ಲವೂ 108 ಸಂಖ್ಯೆಯ ವಿಶೇಷ ಹಾಗೂ ವಿಸ್ಮಯಕಾರಿ ರಹಸ್ಯಗಳು. ಸ್ನೇಹಿತರೆ, ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thanks. ಇದೇ ರೀತಿ ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳನ್ನು ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.